ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಇವತ್ತು ಒಂದು ಅದ್ಭುತ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಇಷ್ಟಪಟ್ಟು ತಿನ್ನೋ, ನೀವೆಲ್ಲರೂ ಕೂಡ ಇಷ್ಟಪಟ್ಟು ತಿನ್ನೋ ಪಿಸ್ತಾಗೆ ಸಂಬಂಧಪಟ್ಟ ವಿಚಾರ, ನೀವೆಲ್ಲರೂ ಕೂಡ ತಿಳಿದುಕೊಳ್ಳೇಬೇಕಾದ ವಿಚಾರ. ವೀಕ್ಷಕರೇ, ನೀವು ಡೈಲಿ ಪಿಸ್ತಾ ತಿಂತಾ ಇದ್ದೀರಾ ಅಂತ ಅಂದ್ರೆ, ಅಥವಾ ಪಿಸ್ತವನ್ನ ನೀವು ತಿಂತೀರಾ ಅಂತ ಅಂದ್ರೆ, ಮಿಸ್ ಮಾಡದೆ ಈ ವಿಡಿಯೋವನ್ನ ನೋಡ್ಲೇಬೇಕು. ಡೈಲಿ ಪಿಸ್ತಾ ತಿನ್ಬೋದಾ ತಿನ್ಬಾರ್ದಾ? ಡೈಲಿ ತಿಂದ್ರೆ ಏನಾಗುತ್ತೆ? ತುಂಬಾ ಪಿಸ್ತಾ ತಿಂದ್ರೆ ಏನಾದ್ರೂ ಸಮಸ್ಯೆ ಆಗತ್ತಾ? ವೆರಿ ಇಂಪಾರ್ಟೆಂಟ್, ಶುಗರ್ ಇರೋರು ಪಿಸ್ತಾವನ್ನ ತಿನ್ಬೋದಾ ಅನ್ನೋದು ತುಂಬಾ ಜನರ ಪ್ರಶ್ನೆ. ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಪಿಸ್ತಾದಿಂದ ಅಂದ ಹಾಗೆ ಹೆಲ್ತ್ ಬೆನಿಫಿಟ್ ಸಿಕ್ಕಾಪಟ್ಟೆ ಇದೆ, ಇದರ ಜೊತೆಗೆ ಸೈಡ್ ಎಫೆಕ್ಟ್ ಕೂಡ ಇದೆ. ಮೊದಲಿಗೆ ಪಿಸ್ತಾದ ಅದ್ಭುತ ಬೆನಿಫಿಟ್ಸ್ ಅನ್ನ ತಿಳಿಸ್ಕೊಡ್ತೀನಿ. ಇದಾದ ಮೇಲೆ ಒಬ್ಬ ಮನುಷ್ಯ ದಿನಕ್ಕೆ ಎಷ್ಟು ಪಿಸ್ತಾ ಬೀಜಗಳನ್ನ ತಿನ್ಬಹುದು, ಯಾವ ಟೈಮ್ನಲ್ಲಿ ತಿನ್ಬೇಕು, ಹೇಗ್ ತಿನ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅಮೇಸಿಂಗ್ ಬೆನಿಫಿಟ್ಸ್ ನೋಡೋಣ ವೀಕ್ಷಕರೇ. ಅಂದ ಹಾಗೆ ತಜ್ಞರ ಪ್ರಕಾರ ಚಳಿಗಾಲದಲ್ಲಿ ಪಿಸ್ತಾ ತಿನ್ನೋದು ತುಂಬಾ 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 ಒಳ್ಳೇದು. ವಿಂಟರ್ಗೆ the best dry fruits ಅಂತಾನೆ ಹೇಳ್ಬೋದು. ಪಿಸ್ತಾದಿಂದ ನಿಮ್ಗೆ ಸಿಗೋ ಮೊದಲ ಪವರ್ಫುಲ್ ಬೆನಿಫಿಟ್ಸ್ ಅಂತ ಅಂದ್ರೆ ಅದು ನಿಮ್ಮ ಹೃದಯಕ್ಕೆ. ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್, ಹಾರ್ಟ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ತುಂಬಾ ಜನರನ್ನ ಕಾಡ್ತಾ ಇದೆ. ಎಲ್ಲರಿಗೂ ಈ ಹಾರ್ಟ್ ಅಟ್ಯಾಕ್, ಹಾರ್ಟ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಭಯ ಹುಟ್ಟಿಸೇ ಬಿಟ್ಟಿದೆ. ಈ ಭಯವನ್ನ ದೂರ ಮಾಡುತ್ತಂತೆ ಪಿಸ್ತಾ. ಕೆಟ್ಟ ಕೊಲೆಸ್ಟ್ರಾಲ್ ನಿಮ್ಮ ದೇಹದಲ್ಲಿ ಜಾಸ್ತಿ ಆಗಿದ್ರೆ ಅದನ್ನ ಕಡಿಮೆ ಮಾಡೋದಕ್ಕೆ ಪಿಸ್ತಾ ಹೆಲ್ಪ್ ಮಾಡುತ್ತೆ. ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡೋದಕ್ಕೆ. ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಆದ್ರೆ ಆಲ್ಮೋಸ್ಟ್ ನಿಮ್ಮ ಹಾರ್ಟ್ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಟೈಮಲ್ಲಿ ಏನಾಗುತ್ತೆ, ಈ ಬ್ಯಾಡ್ ಕೊಲೆಸ್ಟ್ರಾಲ್ ಇಂದನೇ ಹಾರ್ಟ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಆಗ್ಬೇಕು, ನಿಮ್ಮ ಹಾರ್ಟ್ ಹೆಲ್ತ್ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಪಿಸ್ತಾ ಬೀಜಗಳನ್ನ ನೀವು ತಿನ್ನೋದಕ್ಕೆ ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಮೇಜರ್ ಬೆನಿಫಿಟ್ಸ್ ಅಂತ ಅಂದ್ರೆ ಅದು ನಿಮ್ಮ ತೂಕ ಕಡಿಮೆ ಮಾಡೋದಕ್ಕೆ. ಪಿಸ್ತಾದಲ್ಲಿ ಪೋಷಕಾಂಶ, ನಾರಿನಂಶ ಸಮೃದ್ಧವಾಗಿ ಸಿಗುತ್ತೆ. ಇದು ನಿಮ್ಮ ಹಸಿವನ್ನ ನಿಯಂತ್ರಣದಲ್ಲಿರುತ್ತೆ. ಇದರಿಂದ ಬೇಕಾಬಿಟ್ಟಿ ತಿನ್ನೋದು ತಪ್ಪುತ್ತೆ. ಬೇಕಾಬಿಟ್ಟಿ ತಿನ್ನೋದು ಸ್ಟಾಪ್ ಆದ್ರೆ ನಿಮ್ಮ ತೂಕ ಕೂಡ ಕಡಿಮೆ ಆಗುತ್ತೆ. ಇದರಿಂದ ನೀವು ನಿಮ್ಮ ತೂಕವನ್ನ ಕಾಪಾಡ್ಕೊಳ್ಬಹುದು. ಮೂರನೇ ಅದ್ಭುತ ಬೆನಿಫಿಟ್ಸ್ ಅಂತ ಅಂದ್ರೆ ಅದು ನಿಮ್ಮ ಕಣ್ಣಿಗೆ. ಯಾರಿಗಾದ್ರೂ ಐ ಪ್ರಾಬ್ಲಮ್ ಇದ್ರೆ ಪಿಸ್ತಾ ತಿನ್ನೋದು the best option. ಪಿಸ್ತಾದಲ್ಲಿ ಲ್ಯೂಟಿನ್ ಮತ್ತೆ ಕೆರಟಿನಾಯ್ಡ್ಸ್ ಇರುತ್ತೆ. ಇದು ನಿಮ್ಮ ಕಣ್ಣಿನ ರಕ್ಷಣೆಯನ್ನ ಮಾಡುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಬೆನಿಫಿಟ್ಸ್ ಅಂತ ಅಂದ್ರೆ, ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಅಂದ್ರೆ ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬಾ ಜನರಿಗಿರುತ್ತೆ. ಡ್ರೈ ಫ್ರೂಟ್ಸ್ ಅನ್ನ ಸಕ್ಕರೆ ಕಾಯಿಲೆ ಇರೋರು ತಿನ್ಬೋದಾ, ಪಿಸ್ತವನ್ನ ತಿನ್ಬೋದಾ ಅಂತ. ಸಕ್ಕರೆ ಕಾಯಿಲೆ ಇರೋರು ಪಿಸ್ತಾವನ್ನ ತಿನ್ಬೋದು, ಯಾವುದೇ ಸಮಸ್ಯೆ ಇಲ್ಲ. ಇದು ನಿಮ್ಗೆ ಶುಗರ್ ಅನ್ನ ಕಂಟ್ರೋಲ್ ನಲ್ಲಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೇಕಾದ್ರೆ ನೀವು ನಿಮ್ಮ ವೈದ್ಯರ ಸಲಹೆಯನ್ನ ಪಡೆದು ಕೂಡ ಇದನ್ನ ತಿನ್ಬಹುದು. ಇದರ ಜೊತೆಗೆ ನಿಮ್ಮ ಬ್ರೇನ್ ಹೆಲ್ತಿಗೂ ಇದು ತುಂಬಾ ಒಳ್ಳೆಯದು. ನ್ಯೂರೋ ಸಿಸ್ಟಮ್ ಅನ್ನ ಹೆಲ್ದಿಯಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಇದರ ಜೊತೆಗೆ ಆಂಟಿ ಆಕ್ಸಿಡೆಂಟ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಇದು ನಿಮ್ಮ ಇಮ್ಯುನಿಟಿ ಪವರ್ ಅನ್ನ ಸ್ಟ್ರಾಂಗ್ ಮಾಡುತ್ತೆ. ಮೆಮೊರಿ ಪವರ್ ಜಾಸ್ತಿ ಆಗೋದಕ್ಕೆ ಪಿಸ್ತಾ the best. ಇನ್ನು ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡುತ್ತೆ. ಕ್ಯಾನ್ಸರ್ ಕಾರಕ ಜೀವಕೋಶಗಳ ಬೆಳವಣಿಗೆಯನ್ನ ತಡೆಯೋದಕ್ಕೆ ಪಿಸ್ತಾ ಹೆಲ್ಪ್ ಮಾಡುತ್ತೆ. ಆದ್ರೆ ವೀಕ್ಷಕರೇ, ಒಂದು ನೆನಪಿರ್ಲಿ, ಪಿಸ್ತಾ ತುಂಬಾ ಟೇಸ್ಟಿ ಆಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ಹೆಂಗ್ ಬೇಕೋ ಹಂಗೆ ತಿನ್ನೋ ಹಾಗಿಲ್ಲ. ಯಾಕೆ ಅಂದ್ರೆ ಓವರ್ ಆದ್ರೆ ಸೈಡ್ ಎಫೆಕ್ಟ್ ಅನ್ನ ಎದುರಿಸಬೇಕಾಗತ್ತೆ. ಒಂದ್ ವೇಳೆ ನಿಮ್ಗೆ ಡ್ರೈ ಫ್ರೂಟ್ಸ್ ಇಂದ ಪಿಸ್ತಾದಿಂದ ಅಲರ್ಜಿ ಇದೆ ಅಂತ ಅಂದ್ರೆ ಆದಷ್ಟು ಪಿಸ್ತಾದಿಂದ ದೂರ ಇರಿ, ತಿನ್ನೋದಕ್ಕೆ ಹೋಗ್ಬೇಡಿ, ಅವಾಯ್ಡ್ ಮಾಡೋದು ತುಂಬಾ ಒಳ್ಳೇದು. ಈಗ ಎಲ್ಲರ ಪ್ರಶ್ನೆ, ನೀವು ಓವರ್ ಆಗಿ ತಿನ್ಬಾರ್ದು ಅಂತ ಅಂದ್ರಿ, ಹಾಗಾದ್ರೆ ಎಷ್ಟ್ ತಿನ್ಬೇಕು, ಡೈಲಿ ತಿನ್ಬಹುದಾ ಅಂತ. ಮನುಷ್ಯ ದಿನಕ್ಕೆ ಐದರಿಂದ ಎಂಟು ಪಿಸ್ತಾ ಬೀಜಗಳನ್ನ ತಿನ್ಬಹುದು. ಇದಕ್ಕಿಂತ ಜಾಸ್ತಿ ಒಳ್ಳೇದಲ್ಲ, ಸೈಡ್ ಎಫೆಕ್ಟ್ ಆಗುತ್ತೆ. ಪಿಸ್ತಾ ಹೇಗ್ ತಿಂದ್ರೆ, ಯಾವ ಸಮಯದಲ್ಲಿ ತಿಂದ್ರೆ ಹೆಲ್ತ್ ಬೆನಿಫಿಟ್ಸ್ ನಿಮ್ಗೆ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂದ ಹಾಗೆ ಇದನ್ನ ಬೆಳಗ್ಗೆ ಟೈಮ್ನಲ್ಲಿ ತಿಂದ್ರೆ ಒಳ್ಳೇದು. ತಜ್ಞರ ಪ್ರಕಾರ ಬೆಳಗ್ಗೆ ತಿನ್ನೋದ್ರಿಂದ ಅದರಲ್ಲಿರುವಂತಹ ಪೌಷ್ಟಿಕಾಂಶ ನಿಮ್ಮ ದೇಹಕ್ಕೆ ತುಂಬಾ ಚೆನ್ನಾಗಿ ಸಿಗುತ್ತೆ. ನಿಮ್ಮ ದೇಹಕ್ಕೆ ಪೌಷ್ಟಿಕಾಂಶ ತುಂಬಾ ಚೆನ್ನಾಗಿ ಸಿಗ್ಬೇಕು ಅಂತ ಅಂದ್ರೆ ಬೆಳಗ್ಗೆ ಹೊತ್ತಲ್ಲಿ ಪಿಸ್ತಾವನ್ನ ತಿನ್ನಿ. ಪಿಸ್ತಾ ತಿನ್ನೋದ್ರಿಂದ ಏನೆಲ್ಲ ಅದ್ಭುತ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನೋಡಿದ್ರೆ, ಅದೇ ರೀತಿಯಾಗಿ ಜಾಸ್ತಿ ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ಕೂಡ ನೋಡಿದ್ರೆ, ಸೈಡ್ ಎಫೆಕ್ಟ್ ಏನು ಅನ್ನೋದನ್ನ ಇನ್ನೂ ಕ್ಲಾರಿಟಿ ಸಮೇತ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾವೆಲ್ಲ ಪಿಸ್ತವನ್ನ ಹೆಲ್ತ್ ನ ಪವರ್ ಹೌಸ್ ಅಂತ ಹೇಳಿ ಅನ್ಕೊಂಡಿದೀವಿ, ಪೋಷಕಾಂಶಗಳ ಖಜಾನೆ ಅಂತ ಅಂದ್ಕೊಂಡು ಎಷ್ಟ್ ಬೇಕೋ ಅಷ್ಟ್ ತಿಂತೀವಿ. ಆದ್ರೆ ಇದು ತಪ್ಪು, ನಾವು ಮಾಡೋ ದೊಡ್ಡ ತಪ್ಪು, ಇದು ಒಳ್ಳೇದಲ್ಲ. ಒಂದ್ ನೆನ್ಪಿರ್ಲಿ, ಪಿಸ್ತವನ್ನ ಹೆಂಗ್ ಬೇಕೋ ಹಂಗೆ ತಿನ್ನೋ ಹಾಗಿಲ್ಲ, ಎಚ್ಚರ. ಅದಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ, ಅತಿಯಾಗಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ. ನೋಡಿದ್ರಲ್ಲ ಪಿಸ್ತಾದ ಅತ್ಯದ್ಭುತ ಬೆನಿಫಿಟ್ಸ್. ಇನ್ಯಾಕ್ ತಡ, ಇವತ್ತೇ ಇದನ್ನ ನಿಮ್ಮ ಡಯಟ್ ಲಿಸ್ಟ್ ನಲ್ಲಿ ಸೇರಿಸಿ ಅದ್ಭುತ ಲಾಭವನ್ನ ಪಡೀರಿ. ವೀಕ್ಷಕರೇ, ಮತ್ತೊಂದು ಅದ್ಭುತ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಆದಷ್ಟು ಬೇಗ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.